ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಟ್ಟಲೇಬೇಕು, ಕಟ್ಟಲೇಬೇಕು. ದೌಲತ್ ಕೋಟಿ ಉರ್ದು ಶಾಲೆ ಕಟ್ಟಲೇಬೇಕು, ಕಟ್ಟಲೇಬೇಕು. ದೌಲತ್ ಕೋಟಿ ಉರ್ದು ಶಾಲೆ ಧಿಕ್ಕಾರ, ಹೇಗೆ ಧಿಕ್ಕಾರ.
ಎಲ್ಲುವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಜುಮಾ ಮಸೀದ್ ಪ್ರದೇಶದಲ್ಲಿ ಇರುವ ಸುಮಾರು ಒಂದೂರ ಇಪ್ಪತ್ತು ವರ್ಷಗಳ ಹಳೆ ಉರ್ದು ದೌಲತ್ ಕೋಟಿ ಸರ್ಕಾರಿ ಶಾಲೆ ನಡೀತಾ ಬಂದಿದೆ. ಕಳೆದ ಒಂದೂವರೆ ವರ್ಷ ಹಿಂದೆ ಮಳೆಯ ಅಭಾವದಿಂದ ಒಂದು ಕೋಣೆಯನ್ನು ಬಿದ್ದು ಎರಡು ಮಕ್ಕಳು ತೀವ್ರವಾಗಿ ಗಾಯಗೊಂಡಿದ್ದರು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಾವು ಅಲ್ಲಿ ಉಪಸ್ಥಿತಿದ್ದ ಮುಖಂಡರು, ವಿಶೇಷವಾಗಿ ನಮ್ಮ ವಾರ್ಡ್ ನಂಬರ್ ಇಪ್ಪತ್ತನ್ನ ಕಾರ್ಪೊರೇಟರ್ ಆದ ಜಮೀರ್ ಅಹಮದ್ ಬಾಂಗಿ ಅವರು, ಮಾಜಿ ಮಹಾಪೌರರಾದ ಇದ್ರೂಸ್ ಬಕ್ಷಿ ಅವರು, ನಮ್ಮ ತೌಸೀಫ್ ಇನಾಮದಾರ್ ಆದ ನವೀದ್ ಚೋಪ್ದಾರರು, ಆಮೇಲೆ ನಮ್ಮ ಡಾಕ್ಟರ್ ಮುನೀರ್ ಬಾಂಗಿ ಹಾಗೂ ಅವರ ಮನೆಯವರು ಆ ಶಾಲೆಯ ಒಂದು ಸುಧಾರಣೆ ಸಮಿತಿ ಅಧ್ಯಕ್ಷರ ಹುದ್ದೆಯಲ್ಲಿ ಇರುವುದರಿಂದ ನಾವು ಎಲ್ಲ ಜಮಾತದ ಪ್ರಮುಖರು ಸೇರಿ ಆಗ ಎರಡು ಮಕ್ಕಳು ತೀವ್ರ ಗಾಯಗೊಂಡಿದ್ದವು ನಾವು ಕಂಡು ನಾವು ಇಮಿಡಿಯೇಟ್ ಆಗಿ ಡಾಕ್ಟರ್ ಮುನೀರ್ ಬಾಂಗಿ ಅವರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ.
ಆ ಮಕ್ಕಳಿಗೆ ಯಾವುದೋ ಏನದ ಜೀವದ ಅಪಾಯ ಆಗಲಿಲ್ಲ. ಆಮೇಲೆ ನಾವು ಅಲ್ಲೇ ಸ್ಥಳದಲ್ಲಿ ನಿಂತು ಎಲ್ಲ ಅಧಿಕಾರಿ, ಜಿಲ್ಲಾ ಅಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಉಪ ಡಿ ಡಿ ಪಿ ಅವರಿಗೆ ಫೋನ್ ಮುಖಾಂತರ ನಮ್ಮ ಕಾರ್ಪೊರೇಟರ್ ಅವ್ರು ಮಾತಾಡಿ ತಕ್ಷಣವಾಗಿ ಅಲ್ಲೇನಾದ ಸ್ಪಾಟ್ ಮೇಲೆ ಕರ್ಸಿದ್ರು. ಆಮೇಲೆ ಆ ಸ್ಪಾಟ್ ನಲ್ಲಿ ಏನದ ಅವರು ವೀಕ್ಷಣೆ ಮಾಡಿ ಅಲ್ಲಿ ಕಂಡಾಗ ಕನಿಷ್ಠ ಒಂದು ಹದಿನೈದು ಲೋಕೋಪಯೋಗಿ ಇಲಾಖೆ ಸಹಾಯ ಕಾರ್ಯನಿರ್ವಾಹಕ ಅಭಿಯಂತರು ಒಂದು ಅನ್ಫಿಟ್ ಸರ್ಟಿಫಿಕೇಟ್ ಸಹ ಶಾಲೆ ಕೊಟ್ಟಿದ್ರು. ಇಷ್ಟಾದ್ರೂ ಸಹ ಶಿಕ್ಷಣ ಇಲಾಖೆಯವರು, ಡಿ ಡಿ ಪಿ ಅವರು, ಬಿ ಎ ಒ ಸಿಟಿ ಅವರು ಯಾವುದೇ ತರದೇನದ ಆ ಸ್ಕೂಲ್ ಏನದ ಸುರಕ್ಷಿತ ಸುರಕ್ಷಿತಕ್ಕಾಗಿ ಕ್ರಮ ಕೈಗೊಂಡಿರುವುದಿಲ್ಲ. ಆಮೇಲೆ ನಾವೆಲ್ಲರೂ ಸೇರಿ ಈ ವಿಷಯವನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ ಇದ್ದಾಗ ಅವರು ಕೂಡ ಅಲ್ಲಿ ಸ್ಥಳ ಮೇಲೆ ಪರಿಶೀಲನೆ ಮಾಡಿ ಸ್ಥಳ ಮೇಲೆ ಉಪ ಎಲ್ಲ ಅಧಿಕಾರಿಗಳು ಅವಾಗ ಏನದ ಅವ್ರ ಜೊತೆಗೆ ಬಂದಿದ್ರು. ಸ್ಥಳ ಮೇಲೆ ಏನದ ಅವರು ಆದೇಶ ನೀಡಿದ್ರು, ಒಂದ್ ತಿಂಗಳ ಒಳಗಾಗಿ ಕನಿಷ್ಠ ಏನದ ಒಂದ್ ಎಂಟು ಕೋಣೆ ಇಮಿಡಿಯೇಟ್ ವಾಗಿ ಏನದ ಕಟ್ಟಡ ಕಟ್ಟ ಕೊಡ್ಬೇಕು ಅಂತ. ಅದು ಅವ್ರೇನದ ಆ ಕಟ್ಟಲು ಆದೇಶವನ್ನು ಮೌಖಿಕವಾಗಿ ಅಲ್ಲಿ ನೀಡಿದ್ದರು. ಅದರ ನಂತರ ಸತತವಾಗಿ ನಾವು ಕಾಲಿ ಮಸೀದ್ ಜಮಾತ್ ಎಲ್ಲ ಪ್ರಮುಖರು, ಅಲ್ಲಿ ನಮ್ಮ ಕೋರ್ ಕಮಿಟಿ ಎಲ್ಲ ಪ್ರಮುಖರು, ಆಮೇಲೆ ಆ ಪ್ರದೇಶದಲ್ಲಿ ವಾಸಿಸುತ್ತಿರುವ ಎಲ್ಲ ಪ್ರಮುಖರು, ನಮ್ಮ ಶಾಲಾ ಸುಧಾರಣೆ ಸಮಿತಿ ಇಬ್ರು ಅಧ್ಯಕ್ಷರು ಸೇರಿ ಕನಿಷ್ಠ ನಾಲ್ಕೈದು ಸಲ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಡಿ ಡಿ ಪಿ ಅವರಿಗೆ ಈ ವಿಷಯ ಕುರಿತು ಕೈಗೊಂಡಿರುವುದಿಲ್ಲ. ನಂತರ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ Karnataka ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರು ಅವರಿಗೆ ಬೇ ಎಲ್ಲ ಜಮಾತ್ ಅವರು ಸೇರಿ ಅವರ ಮನೆಗೆ ತಲುಪಿ ಅವ್ರಿಗೆ ಏನದ ಈ ವಿಷಯ ತಿಳಿಸಿದ್ದಾಗ ಅವರು ಏನಾರ ಮಾಡಿ ಅನುಕೂಲ ಮಾಡಿಕೊಡ್ತೀನಿ ಅನ್ನುವಂತ ಏನದ ಒಂದು ಭರವಸೆ ನಮ್ ನೀಡಿದ್ರು. ಆ ಭರವಸೆ ಮುಖಾಂತರ ನಾವು ಏನದ ಒಳ ಬಂದೆವು. ಅದರ ನಂತರ ಸಹ.
ವರಿಷ್ಠಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇವರಿಗೆ, ಡಿಡಿಪಿಐ ಇವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ, ಮನವಿಯನ್ನು ಸಲ್ಲಿಸುತ್ತಿರುತ್ತೇವೆ. ಆದ್ರೆ ಇನ್ನುವರೆಗೆ ಏನದ ಯಾರು ಸಹ ನಮ್ಮ ಇಲಾಖೆಯವರು ಸಂಪರ್ಕನೂ ಮಾಡಿಲ್ಲ, ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿಲ್ಲ, ಅಲ್ಲಿ ಏನು ವಿಚಾರ ಸಹಿತ ಮಾಡಿಲ್ಲ. ನಾವು ಇವತ್ತು ನಿರ್ಣಯ ಮಾಡಿ ಆ ವಿಷಯ ಇವತ್ತು ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ನಾವು ಎಲ್ಲಾ ಪ್ರಮುಖರು, ಜಮಾತಿನ ಮುಖಂಡರು, ಆಮೇಲೆ ಏನದ ನಮ್ಮ ಪ್ರದೇಶದ ಮುಖಂಡರು ಸೇರಿ ನಾವು ಆ ಧರಣಿ ಸತ್ಯ ಅನಿರ್ದಿಷ್ಟ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಬೇಕಂತ ನಿರ್ಣಯ ಮಾಡಿದ್ದೇವೆ ಮಾಡಿ ಮಾಡಿದ್ದೀವಿ. ಅದರ ಪ್ರಕಾರ ಏನಾದ್ರು ನಾವು ಮನವಿ ಸಹಿತ ಏನಾದ್ರು ಸಲ್ಲಿಸಿ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಆದ್ರೆ ಪೊಲೀಸ್ ಇಲಾಖೆಯವರು ಒಂದ್ ವಿಶೇಷ ನಮ್ಗೆ ಏನದ ರಿಕ್ವೆಸ್ಟ್ ಬಂದಿ ಮಾಡಿರುವುದರಿಂದ ಅವ್ರು ಹೇಳಿದ್ರು ನಮ್ಗ ಒಂದೇನದ ಮೆಡಿಕಲ್ ಧರಣಿ ಸತ್ಯಾಗ್ರಹ ನಡೀತಾ ಇದೆ, ಒಂದ್ ರೈತರ ಧರಣಿ ಸತ್ಯಾಗ್ರಹ ನಡೀತಾ ಇದ್ದಾರೆ, ನಮ್ಗೇನದ ವರ್ಕ್ ಲೋಡ್ ಬಹಳ ಇದೆ, ಅದಕ್ಕೇನದ ತಾವು ಆ ಇನ್ನೂ ಒಂದೇನದ ಮನವಿ ಕೊಟ್ಟೇನದ ಆ ಮುಂದೇನದ ನಿರ್ಣಯ ಕೈಕೊಡ್ರಿ ಅನ್ನೋ ಅನ್ನೋ ಒಂದ್ ಏನದ ನಮ್ ರಿಕ್ವೆಸ್ಟ್ ಮಾಡಿದಾಗ ಯಾವತ್ತು ಏನದ ನಮ್ ಗೋಲ್ಗುಂಬಜ್ ಸಿ ಪಿ I ಅವರಾಗ್ಲಿ, ಗೋಲ್ಗುಂಬಜ್ P S I ಅವರಾಗ್ಲಿ, ನಮ್ Vijayapura ಶಹರದ ಡಿವೈಎಸ್ ಪಿ ಆಗ್ಲಿ, ನಮ್ಮ ಪ್ರದೇಶದ ಯಾವುದೇ ಒಂದ್ ಏನದ ವಿಷಯ ಬಂದಾಗ, ಯಾವುದೇ ಒಂದ್ ಪ್ರಶ್ನೆ ಉದ್ಭವಿಸಿದಾಗ ಅವ್ರು ನಮ್ ಸಹ ಸಹಕಾರ ಮಾಡ್ಕೊಂತ ಬಂದಿದ್ದಾರೆ. ಅವರು ನಮ್ P S I, C P I ಮತ್ತೆ ಡಿವೈಎಸ್ ಪಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಇವತ್ತು ಧರಣಿ ಸತ್ಯಾಗ್ರಹವನ್ನು ಆ, ಮುಂದಕ್ಕೆ ಹಾಕಿ ಈ ಮನವಿ ಕೊಡುವ ಮುಖಾಂತರ ಈ ಪ್ರದೇಶದ ಸಮಸ್ತ ಎಲ್ಲಾ ಜಮಾತಿನ ಮುಖಂಡರು, ನಮ್ ಕಾಲಿ ಮಸೀದ್ ಜಮಾತ್ ಕೋರ್ ಕಮಿಟಿ ಎಲ್ಲ ಸದಸ್ಯರು, ನಮ್ಮ ಏನದ ಜುಮಾ ಮಸೀದ್ ಜಮಾತ್ ಅಧ್ಯಕ್ಷರು, ಮುಖಂಡರು, ಆಮೇಲೆ ಏನದ ನಮ್ಮ ಹರಿಯಾಲ್ ಗಲ್ಲಿ ಜಮಾತಿಂದ ಮುಖಂಡರು, ನಮ್ಮ ಪೇಟಿ ಬೋಡಿ ಜಮಾತಿನ ಮುಖಂಡರು, ಆಮೇಲೆ ಅಂದ್ರೆ ಆ ನಮ್ಮ ಈ ಪ್ರದೇಶದಲ್ಲಿ ಇರುವ ಎಲ್ಲಾ ರಾಜಕೀಯ ಧೋರಣೆಗಳು, ಸಾಮಾಜಿಕ ಕಾರ್ಯಕರ್ತರು, ಆ ವಿಶೇಷವಾಗಿ ನಮ್ಮ ಆರ್ಗನೈಸೇಷನ್ ನಮ್ಮ Jamia young group, Jamia social group, Khadimul Hujjaj group, ನಮ್ಮ ಓಣಿಯ ವಿಶೇಷವಾಗಿ ಪೋಷಕರು, ಆ ತಾಯಂದರು ಏನದ ಅವ್ರ ಮಕ್ಕಳೇನದ ಸುರಕ್ಷತೆಗಾಗಿ ಏನದ ಅವರೇ ನಮ್ಗೆ ಏನದ ಬೇಡಿಕೆ ಇಟ್ರು, ನೀವು ಪ್ರದೇಶದ ಪ್ರಮುಖರಾಗಿ, ಪ್ರದೇಶದ ಮುಖಂಡರಾಗಿ, ಕಾರ್ಪೊರೇಟರ್ ಆಗಿ, ಮಾಜಿ ಕಾರ್ಪೊರೇಟರ್ ಆಗಿ, ಮಾಜಿ ಮಹಾಪೌರರಾಗಿ ನೀವು ಏನ್ ಮಾಡ್ತಾ ಇದ್ದೀರಾ ಅನ್ನುವಂತ ಒಂದು ಪ್ರಶ್ನೆ ಏನದ ನಮ್ಗೆ ಕೇಳಿದಾಗ ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂತ ಏನದ ನಮ್ಗೇನದ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ಬಿಟ್ಟು ಏನದ ದಾರಿ ಏನ್ ಕಾಣ್ಲಿಲ್ಲ. ಆ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನದ ಅಡಿಯಲ್ಲಿ ನಾವು ನಮ್ಮ ಬೇಡಿಕೆಯನ್ನು ಈ ಧರಣಿ ಇದು ನಮ್ಮ ಪ್ರತಿಭಟನೆ ಮುಖಾಂತರ, ಪ್ರತಿಭಟನೆ ರ್ಯಾಲಿಯ ಮುಖಾಂತರ ಏನದ ನಾವೊಂದ್ ಮನವಿ ಸಲ್ಲಿಸಿ ಇವತ್ತಿಂದ ಹತ್ತು ದಿವಸ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರೊಳಗೆ ಒಳಗೆ ನಾವು ಜಿಲ್ಲಾಡಳಿತಕ್ಕೆ ಏನದ ಒಂದ್ ಮನವಿ ಸಲ್ಲಿಸಿ ಈ ಹತ್ತು ದಿವಸ ಒಳಗಾಗಿ ತಾವು ಏನ್ ಕ್ರಮ ಕೈಗೊಳ್ಳುತ್ತೀರಿ, ಆ ಶಾಲೆ ಕಟ್ಟಡ ಕಟ್ಟುವ ಸಂಬಂಧ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲದ್ರೆ ಇವತ್ತೇನದ ನಾವು ಕನಿಷ್ಠ ಒಂದ್ ಎರಡ್ನೂರು ಮಂದಿ ಬಂದೆವು, ಹತ್ತನೇ ತಾರೀಕು ಇಪ್ಪತ್ತನೇ ತಾರೀಕಿನಿಂದ ಕನಿಷ್ಠ ಒಂದ್ ಹತ್ತು ಸಾವಿರ ಮಂದಿ ಏನದ ನಾವೇನದ D C D D P office ಎದುರಿಗೆ ಏನದ ನಾವು ಕೂತೇನದ ನಮ್ಮ ಪ್ರದೇಶದ ಸರ್ಕಾರಿ ನಮ್ಮ ಪ್ರದೇಶದ ಸರ್ಕಾರಿ ಉರ್ದು ದೌಲತ್ ಕೋಟಿ ಶಾಲೆ ಕಟ್ಟಡ ಏನ್ ಹದಿನೈದು ರೂಮ್ ಏನದ ಶಿಕ್ಷಣ ಇಲಾಖೆನವ್ರ ಏನದ ಕಟ್ಸ್ಕೊಡ್ದಿನಂತ ಏನದ ಏನ್ ಬೆಳೆಸ್ಯಾರ. ಅದು ಕಟ್ಟಡ ಕಟ್ಟುವರಿಗೆ ಏನದ ನಾವು ಕನಿಷ್ಠ ಒಂದ್ ಹತ್ ಸಾವಿರ ಜನ ಏನದ ಅಲ್ಲಿಂದ ಹೇಳುದಿಲ್ಲ. ಅದು ಒಂದ್ ಸರ್ಕಾರಿ ಗೌರವ ಶಾಲೆ ಅದ. ಆ ಒಂದೂರ ಇಪ್ಪತ್ತ ನಾಲ್ಕು ವರ್ಷದ ಇತಿಹಾಸ ಒಂದು ಇರುವಂತ ಶಾಲೆ ಅದ. ಆ ಶಾಲೆಯಲ್ಲಿ ಸಾಕಷ್ಟು ಜನ ಏನದ ಡಾಕ್ಟರ್, ಇಂಜಿನಿಯರ್, ಆಫೀಸರ್ಸ್ ಆಗಿ ಏನದ ನಮ್ಮ ದೇಶದಲ್ಲಿ ವಿದೇಶದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದರ ಮೇಲಾಗಿ ನಮ್ಮ Vijayapura ನಗರದಲ್ಲಿ ವಾಸಿಸುತ್ತಿರುವ ಎಲ್ಲ ಏನದ ಧಾರ್ಮಿಕ ಮುಖಂಡರು, ಯಾ ವಿಶ್ವದಲ್ಲಿ ಮುಟ್ಟದಂತ ನಮ್ಮ ಪ್ರದೇಶದ ಧಾರ್ಮಿಕ ಮುಖಂಡರು ಆ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಶಾ ಶಿಕ್ಷಣವನ್ನು ಪಡೆದಿರುವಂತ ಹೆಮ್ಮೆ ಆ ಶಾಲೆಗಿದೆ. ಆ ಶಾಲೆ ರಕ್ಷಣೆ ಮಾಡುವುದು ನಮ್ಮೆಲ್ಲರದ್ದು ಏನದ ಒಂದು ಕರ್ತವ್ಯ ಇದೆ. ನಾವು ಯಾವತ್ತೂ ಏನದ ಇವತ್ತೇನದ ಈ ಹೆಜ್ಜೆಯನ್ನ ಮುಂದೆ ಹಾಕಿ ನಾವು ಹಿಂದ್ ಸರಿಯುವುದಿಲ್ಲ. ನಮ್ ಶಾಲೆ ಕಟ್ಟಡ ಆಗ್ಲೇಬೇಕು, ಆಗ್ಲೇಬೇಕು. ಮೇಡಮ್ ಭಾಬಿ तुम एक दो बात
ಬೇಕೇ ಬೇಕು, ಬೇಕೇ ಬೇಕು.
यहाँ चलो
ದೌಲತ್ ಕೋಟಿ ಶಾಲೆ ಕಟ್ಲೇಬೇಕು, ಕಟ್ಲೇಬೇಕು.
आओ यहाँ।
ये बहुत पुरानी स्कूल है, ऑलमोस्ट डेढ़ बरस पुरानी स्कूल है और ये स्कूल से बहुत बच्चे जो पढ़े हैं आज बहुत बड़े मुकाम पे हैं और हमारी गली को स्कूल की बहुत ज़रूरत है और नो क्लासरूम, क्लासरूम्स तो बिल्कुल नहीं है, बच्चों को वॉशरूम्स नहीं है और इतने लोग आते हैं, इंस्पेक्शन करते हैं, जाते हैं और हम ना प्रॉमिस करते हैं कि within fifteen days, within one month हम लोग आपकी पूरी अरमान पूरी करेंगे, लेकिन आज तक सब लोग बड़े बड़े बातें कर रहे हैं और चले जा रहे हैं। तो ये आज हमें ये स्टेप क्यों लेना पड़ा? क्योंकि कौन भी हमारा रिक्वेस्ट कौन भी सुन रहे भी नहीं, कौन भी नहीं, लेकिन हम ना बेको बेको इंसाफ बेको।
बागी साहब आओ जी,
अगर से इसके अंदर जो हमें रिक्वेस्ट कर रहे हैं तुम्हें फुलफिल नहीं करे तो हमें हंगर स्ट्राइक पे बैठ रहे हैं, हम लोग हरगिज नहीं उठेंगे।
आओ आओ बागी साहब।